So welcome to new blog guys. So new video. So ವಿಡಿಯೋದಲ್ಲಿ ಬ್ಲಾಗ್ ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಸೊ ಒಂದು ಹಾಡಿದೆ, ಅದು ಒಂದು ಸಾಂಗ್ ಇದೆ. ಸೊ ಈಗ ಟ್ರೆಂಡಿಂಗಲ್ಲಿ ಬಂದಿದೆ. ಸೊ ಯಾವ ಥರ ಇದೆ ಈಗ ನೋಡಿ, ನೀವು ಕೇಳಿ ಯಾವ ಥರ ಇದೆ ಈಗ. ಸೊ
Pacaye apa te ke ke na apa tia apa ke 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 tu apa ke to apa te tu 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 apa te ye.
So ಏನರ್ಥ ಇದೆ ಗೈಸ್? ಸೊ ಕಮೆಂಟ್ ಮಾಡಿ. ಸೊ ಹೀಗೆ ಇದೆ, ಇದರ ಅರ್ಥ ನಿಮ್ಗೆ ಹೇಳ್ತೀನಿ ನೋಡಿ ಇಲ್ಲಿ ಯಾವ ಥರ ಇದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ.
ಇದನ್ನು ನೋಡಿ.
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ್ಣ, ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು. ನೀವು ಕೇಳಿ, ಒಬ್ಬರ ತಂಟೆಗೆ ಹೋದವನಲ್ಲ.
ಓಕೆ ಓಕೆ ಹುಟ್ಟಿದರೆ ಇಂಥ ಮಗ ಹುಟ್ಟಬೇಕು. ನೋಡಿ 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 ಹೆಂಗೆ ಏನಾಗುತ್ತೆ.
ಹುಟ್ಟಿದಾಗಿಂದ ನೋಡಾಕತ್ತೇನಿ, ಒಂದಿನಾನು ಖರ್ಚಿಗೆ ರೊಕ್ಕ ಇಲ್ಲ, ಅಲ್ಲಿ ಹೊಕ್ಕೇನಿ ಇಲ್ಲಿ ಹೊಕ್ಕೇನಿ ಅಂದಿಲ್ಲ. ಪುಣ್ಯ ಮಾಡೇನ್ಪ, ಹುಟ್ಟಿದ್ರ ಇಂಥ ಮಗ ಹುಟ್ಟಬೇಕು ನೋಡ. ಇಲ್ಲ ಇಲ್ಲ, ಅವ ರೊಕ್ಕ ಕೇಳಿಲ್ಲ ಅಂತಂದ್ರು ತಂದೆಯಾಗಿ ನನ್ನ ಕರ್ತವ್ಯ ಕೇತಿ, ರೊಕ್ಕ ಕೊಟ್ಟ ಬರ್ತೇನೆ. ಮಗನೇ, ತುಡುಕು ಸೊಳ್ಳೆ ಮಗನೇ.
ನಿಂಬೆ ಸ್ವಲ್ಪ ಮೂಲಂಗಿ, ತೊಗರಿ ನಿಂಬೆ ಸ್ವಲ್ಪ ಮೂಲಂಗಿ, ತೊಗರಿ ನಿಂಬೆ ಸ್ವಲ್ಪ ಮೂಲಂಗಿ, ತೊಗರಿ ನಿಂಬೆ ಸ್ವಲ್ಪ ಮೂಲಂಗಿ. ಅಂಕಲ್ ತೆಗೀರಿ ಸ್ವಲ್ಪ ನಿಮ್ ಲುಂಗಿ.
ಸೊ ಬಾಯ್ ಗೈಸ್, ಈಗ ಮಧ್ಯರಾತ್ರಿ ಮೂರು ಗಂಟೆ ಆಗಿದೆ. ಸೊ ವಿಡಿಯೋ ಮಾಡ್ತಾಯಿದ್ದೀನಿ, ಭಾಳಷ್ಟು ಸೈಲೆಂಟಾಗಿ ವಾಯ್ಸನ್ನು ಕವರೇಜ್ ಮಾಡಿ ಮಾತಾಡ್ತಾಯಿದ್ದೀನಿ. ಸೊ ಜಾಸ್ತಿಯಾಗಿ ಇದು ಮಾಡಿ ಮಾತಾಡೋಕ್ಕಾಗಲ್ಲ. ಸೊ ಈ ಥರ ಮೀಮ್ಸ್ ಇವೆ. ಸೊ ಟ್ರೆಂಡಿಂಗಲ್ಲಿ ಯಾವ ಥರ ಸಾಂಗ್ ಇತ್ತು, ಆ ಸಾಂಗ್ ಮೇಲೆ ಭಾಳ ತಲೆ ಆಫ್ ಆಗಿಬಿಟ್ಟಿತ್ತು. ಸೊ ಅದರ ಸಂಬಂಧ ಮಾಡಬೇಕಾಯಿತು. ಸೊ ಯಾರು ಹೊಸಾಗಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕನ್ನು ಮಾಡಿಬಿಡಿ. ಸೊ ಮತ್ತೊಂದು ಇನ್ನೊಂದು ನೆಕ್ಸ್ಟ್ ವಿಡಿಯೋ ಬೇಕಂದರೆ ಹೇಳಿ, ತರೋಣ ಮತ್ತೊಂದು ವಿಡಿಯೋ. ಯಾಕೆ ಹೀಗಲ್ಲ. ಸೊ ಇನ್ನೂ ಭಾಳಷ್ಟು ಇದು ಇದ್ದಾವೆ ಮತ್ತು ಇದು ಒಂದು ನಾಲ್ಕೈದು ಮೀಮ್ಸು ನಮ್ಮ ಫ್ರೆಂಡ್ಸು ಕಳಿಸಿದ್ದು. ಸೊ ರಿಯಾಕ್ಷನ್ ಮಾಡುವಂತ ಸೊ ರಿಯಾಕ್ಷನ್ ಮಾಡ್ತಾಯಿದ್ದೀನಿ. So thank you for watching.